Hi friends, welcome back to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ನೀನಾದನೆ ಎಪಿಸೋಡಲ್ಲಿ ಏನಾಗುತ್ತಪ್ಪ ಅಂದರೆ, ವಿಕ್ರಮ್ ದೇವಸ್ಥಾನಕ್ಕೆ ಬರ್ತಾನೆ. ನವರಾತ್ರಿ ಹಬ್ಬ ನಡೀತಾ ಇರುತ್ತೆ, ಸೆಲೆಬ್ರೇಷನ್ ಎಲ್ಲ, ಹುಲಿ ಕುಣಿತ, ಡ್ಯಾನ್ಸ್ ಎಲ್ಲ ನಡೀತಾ ಇರುತ್ತೆ. ಸೊ ವಿಕ್ರಮ್ ದೇವಸ್ಥಾನಕ್ಕೆ ಬಂದಾಗ ಅವನಿಗೆ ಅವನ ಅಮ್ಮನ ನೆನಪುಗಳು, ಹಳೆ ನೆನಪುಗಳು, ಅವನ ಸಣ್ಣವನಿಂದಾಗ ಆಗಿದ್ದ ನೆನಪುಗಳೆಲ್ಲ ಬರುತ್ತೆ. ದೇವರೇ, ಎಲ್ಲರೂ ನೀನು ಎಲ್ಲರ ಕಷ್ಟನೂ ನೆರವೇರಿಸ್ತೀಯ, ನನ್ಗೆ ನನಗೆ ಯಾಕೆ ಈ ಥರ ಕಷ್ಟ ಕೊಟ್ಟೆ, ನನ್ನ ನನ್ನಿಂದ ಯಾಕೆ ನನ್ನ ಅಮ್ಮನ್ನ ದೂರ ಮಾಡಿದೆ ಅಂತ ಮನಸ್ಸಲ್ಲೇ ಕೊರಗುತ್ತಾನೆ. ಆದರೆ ನಾ ನನಗೆ ದೇವರಂದರೆ ಇಷ್ಟ ಇಲ್ಲ, ದೇವಸ್ಥಾನಕ್ಕೆ ಹೋಗೋಕೆ ಇಷ್ಟ ಇಲ್ಲ, ಆದರೆ ನವರಾತ್ರಿ ಬಂದರೆ ನಾನು ಯಾಕೋ ಇಲ್ಲಿಗೆ ಬರ್ತೀನಿ, ಏನಕ್ಕಂತ ಗೊತ್ತಿಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊತಾನೆ ವಿಕ್ರಮ್. ಸೌಂದರ್ಯ ಬೇಜಾರಾಗ್ತಿದೆ ಅಂತ ಉಮಾ ಅವ್ರ ಹತ್ರ ಮಾತಾಡಲಿಕ್ಕೆ ಬರ್ತಾಳೆ. ಅಷ್ಟರಲ್ಲಿ ದೇವಕಿ ಬಂದು, ಏ ಉಮಾ, ನಿನಗೆ ಇಷ್ಟು ವಯಸ್ಸಾಯಿತು, ನಿಂಗೆ ಮಕ್ಕಳಾಟಿಕೆ ಹೋಗ್ಲಿಲ್ವಲ್ಲ, ಆರು ತಿಂಗಳು ತುಂಬಿ ಏಳು ತಿಂಗಳಿಗೆ ಬೀಳ್ತಾ ಉಂಟು, ಇಲ್ಲಿ ನೀನು ಹೀಗೆ ಓಡಾಡ್ತಾ ಇದೆಯಲ್ಲ, ನೆಲ ಎಲ್ಲ ಜಾರ್ತಾ ಇದೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಅಂತ ಹೇಳ್ತಾಳೆ. ಆವಾಗ ಉಮಾನಿಗೆ ಹೇಳ್ತಾಳೆ, ನಿನಗಾದರೂ ಬುದ್ಧಿ ಬೇಡ, ಅವಳಿಗೆ ಹೇಳಲಿಕ್ಕಾಗೋದಿಲ್ವನ, ಅವಳ ಒಂದು ಹೆಜ್ಜೆಗೆ ಒಂದು ಸಾವಿರ ರೂಪಾಯಿ ಕೊಡಬೇಕಾಗ್ತದೆ ಅಂತ ದೇವಕಿ ಉಮಾಂಗೆ ಹೇಳ್ತಾಳೆ. ಆವಾಗ ಉಮಾ ಹೇಳ್ತಾರೆ, ಏನು ನೀನು ಯಾವಾಗಲೂ ದುಡ್ಡು ದುಡ್ಡು ಅಂತಿರ್ತೀಯಲ್ಲ ಅಂದಾಗ, ಹೌದು ನಾನು ಈ ಮನೆಯ ಗೃಹಲಕ್ಷ್ಮಿ ಅಂತ ದೇವಕಿ ಹೇಳ್ತಾಳೆ. ದೇವಕಿ ಸೌಂದರ್ಯಂಗೆ ಕೇಳ್ತಾನೆ, ಏ ಸೌಂದರ್ಯ, ನಿನ್ನ ಗಂಡದ ಎಂಥ ವಿಷಯ, ಅವನು ಬರುವುದಿಲ್ವ ನಾನು ನಿನ್ನ ನೋಡಲಿಕ್ಕೆ ಅಂತ ಕೇಳ್ತಾರೆ. ಆವಾಗ ಸೌಂದರ್ಯ ಹೇಳ್ತಾಳೆ, ನಿನ್ನ ಅಳಿಯ ಅಲ್ವಾ, ನೀನೇ ಕೇಳು, ಅವನು ಎಲ್ಲಿ ಬರದೆ ಎಲ್ಲಿ ಹೋಗ್ತಾನೆ, ನಾಳೆ ನಿನ್ನ ಸೀಮಂತ ಇದೆ ಅಲ್ಲ, ಬಂದೇ ಬರ್ತಾನೆ ಅಂತ ದೇವಕಿ ಹೇಳ್ತಾಳೆ. ಆವಾಗ ಸೌಂದರ್ಯ, ಏನು ನನಗೆ ಗೊತ್ತಿಲ್ಲದೆ ನನ್ನ ಸೀಮಂತ ಮಾಡ್ತೀರಾ ಅಂತ ಕೇಳ್ತಾಳೆ. ಇನ್ನೇನು ಮತ್ತೆ ಹಾಗೆ ಇಟ್ಕೊಳ್ಳಿಕ್ಕೆ ಆಗ್ತದ, ಸೀಮಂತ ಮಾಡಿಬಿಡು ನಾಳೆ ಅಂತ ಹೇಳ್ತಾರೆ. ಆವಾಗ ಉಮಾ, ನವರಾತ್ರಿ ಅಲ್ವಾ, ನವರಾತ್ರಿ ಟೈಮಲ್ಲಿ ಯಾವುದು ಪೂಜೆ ಮಾಡುವುದು ವೇದಳಿಗೆ ಇಷ್ಟ ಆಗೋದಿಲ್ಲ ಅಲ್ಲ ಅಂತ ಹೇಳ್ತಾಳೆ. ಓ, ನಿನ್ನ ಮಗಳ ಪರ್ಮಿಷನ್ ಬೇಕಾ ನನ್ನ ಮಗಳಿಗೆ ಸೀಮಂತ ಮಾಡಲಿಕ್ಕೆ? ಇನ್ನೊಂದು ಕೆಲಸ ಮಾಡ್ತೇನೆ, ನಮ್ಮಲ್ಲಿ ಏನು ಅಡುಗೆ ಮಾಡಬೇಕು, ನಾವೇನು ತಿನ್ನಬೇಕು ಎಲ್ಲ ನಿನ್ನ ಮಗಳ ಪರ್ಮಿಷನ್ ತಗೊಂಡು ಮಾಡ್ತೇವೆ ಅಂತ ಹೇಳ್ತಾಳೆ. ಆವಾಗ ಉಮಾ, ಹಾಗೇನು ಹಾಗಲ್ಲ, ಇದು ಒಳ್ಳೆಯ ಕೆಲಸನೇ, ಆದರೆ ಒಬ್ಬರ ಮನಸ್ಸಿಗೆ ನೋವು ಮಾಡಿ ಮಾಡಬಾರ್ದಲ್ಲ ಅಂತ ಹೇಳ್ತಾಳೆ. ನಿನ್ನ ಅಪ್ಪಣೆ ಕೇಳಿದ್ದು ಯಾರು, ನಾನು ನಾಳೆ ಸೀಮಂತ ಮಾಡೇ ಮಾಡ್ತೇನೆ ಅಂತ ದೇವಕಿ ಹೇಳ್ತಾಳೆ. ಈ ಕಡೆ ದೇವಕಿ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇರ್ತಾಳೆ ಸೀಮಂತಕ್ಕೆ. ಸೌಂದರ್ಯಂಗೆ ಸ್ವಲ್ಪನೂ ಇಷ್ಟ ಇರಲ್ಲ, ಯಾಕಮ್ಮ ಈ ಟೈಮಲ್ಲೇ ಮಾಡ್ತೀಯ ಅಂದಾಗ, ಸುಮ್ಮನಿರೆ, ನಿನ್ನ ಗಂಡ ಮಾಡಬೇಕಿತ್ತು, ಈಗ ನಾನು ಮಾಡ್ತಿದ್ದೀನಲ್ಲ, ಸುಮ್ಮನೆ ಮಾಡಿಸ್ಕೊ ಮಾಡ್ತಿರೋದನ್ನ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ವೇದ ಬರ್ತಾಳೆ. ವೇದ ಬಂದು, ಅಪ್ಪ ಅಮ್ಮ ಯಾಕೆ ಡಲ್ಲಾಗಿದ್ದೀರಾ, ಏನಾಯಿತು, ಬೇಜಾರಲ್ಲಿದ್ದೀರಲ್ಲ ಅಂತ ಕೇಳ್ತಾರೆ. ಆವಾಗ ಒಬ್ಬರು ಮುಖ ಮುಖ ಒಬ್ಬರು ನೋಡ್ಕೊತಾರೆ. ಅಷ್ಟರಲ್ಲಿ ದೇವಕಿ ಬಂದು, ಸೌಂದರ್ಯ ಬಂದು, ನಂಗೆ ಸೀಮಂತ ಮಾಡಬೇಕು ಅಂತ ಅಮ್ಮ ಒತ್ತಾಯ ಮಾಡ್ತಾ ಇದ್ದಾರೆ ಅನ್ ಅಂತ ಹೇಳ್ತಾಳೆ. ಅಯ್ಯೋ, ಅದು ಒಳ್ಳೆ ವಿಷಯ ಅಲ್ವಾ, ಮುದ್ದಾದ ಮಗುಗೆ ಬರ್ತಾ ಇದ್ದಾನೆ, ಸೀಮಂತ ಮಾಡಿಸ್ಕೋಬೇಕಲ್ವಾ ಅಂತ ಅಂತ ವೇದ ಹೇಳ್ತಾಳೆ. ಆವಾಗ ಸೌಂದರ್ಯ, ಹಾಗಲ್ಲ, ನವರಾತ್ರಿಲೇ ಆಗಬೇಕಾ ಅಂತ ಅಂತ ಹೇಳ್ತಾಳೆ. ಆವಾಗ ವೇದ ಮುಖ ಸಪ್ಪೆ ಆಗುತ್ತೆ, ಅವಳಿಗೆ ಬೇಜಾರಾಗುತ್ತೆ. ಆದರೂ ಸಮಾಧಾನ ಮಾಡಿಕೊಂಡು, ಇಲ್ಲ ಅಕ್ಕ, ಇದು ತುಂಬ ಖುಷಿ ವಿಚಾರ, ನೀನು ಖುಷಿ ಖುಷಿಯಾಗಿರು ಅಂತ ವೇದ ಹೇಳ್ತಾಳೆ. ಆವಾಗ ದೇವಕಿ ಇದ್ಕೊಂಡು, ಓ ಇದು ನಿಂಗೆ ಖುಷಿ ಕೊಡ್ತದನ, ಹಾಗಾದರೆ ಅವಳನ್ನು ನಾಳೆ ನೀನು ನೀನೇ ಸಿಂಗಾರ ಮಾಡಬೇಕು, ಚಂದ ಮಾಡಿ ಆರತಿ ಮಾಡಿ ಆರತಿ ಹಾಡು ಹಾಡಬೇಕು ಅಂತ ಹೇಳ್ತಾಳೆ. ಆವಾಗ ವೇದ ಸುಮ್ಮನೆ ಸ್ಮೈಲ್ ಮಾಡ್ತಾ ಇರ್ತಾಳೆ.
ವಿಕ್ರಮ್ ಬೇಜಾರಾಗಿ ಒಂದು ಕಡೆ ಬಂದು ಕೂತ್ಕೊಳ್ತಾ ಇರ್ತಾನೆ, ಅಮ್ಮನ ನೆನಪು ಮಾಡ್ಕೊತಾ ಇರ್ತಾನೆ. ಆವಾಗ ಅವ್ರ ತಾತ ಮತ್ತು ಅಪ್ಪ ಬಂದುಬಿಟ್ಟು, ಯಾಕೆ ಒಬ್ಬನೇ ಕೂತಿದ್ದೀಯಾ, ಇಲ್ಲಿ ಎಷ್ಟೊಂದು ಕೆಲಸಗಳಿದೆ, ಸಮಸ್ಯೆಗಳಿದೆ, ನಮ್ಗೆ ಯಾರೋ ಒಬ್ರು ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳಕ್ಕೆ ಬರ್ತಾರೆ. ಆಗ ವಿಕ್ರಮ್ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಆವಾಗ ಅವ್ರ ತಾತ ಹೇಳ್ತಾರೆ, ನೀನು ಹಳೇದನ್ನೆಲ್ಲ ನೆನೆಸ್ಕೊಂಡು ಕೊರಗ್ತಾ ಕೂತ್ಕೊಳ್ಳೋ ಸಮಯ ಅಲ್ಲ ಇದು, ಹಳೇದನ್ನೆಲ್ಲ ಮರೆತು ಬಿಡು ಅಂತ ಹೇಳ್ತಾರೆ. ಹೇಗೆ ಮರೀಲಿಕ್ಕಾಗ್ತಿದೆ, ನಾನು ಆಡುವ ವಯಸ್ಸಿನಲ್ಲಿ ನನ್ನ ತಾಯಿ ನನ್ನನ್ನು ಬಿಟ್ಟು ಹೋಗಿದ್ದು, ಅವರನ್ನು ಹೇಗೆ ಮರೆತು ಬದುಕಲಿಕ್ಕಾಗ್ತದೆ, ಯಾಕೆ ಬಿಟ್ಟು ಹೋದರು ಅಂತಲೂ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಅವ್ರ ತಂದೆ, ಈ ಭಾರವನ್ನು ಹೆಗಲ ಮೇಲೆ ಹೊತ್ಕೊಂಡು ಎಷ್ಟು ದಿನ ಅಂತ ಇರ್ಲಿಕ್ಕಾಗ್ತದೆ, ಅದನ್ನೆಲ್ಲ ಮರೆತು ನಾವು ಮುಂದೆ ಜೀವನ ಸಾಗಬೇಕು ಅಂತ ಹೇಳ್ತಾರೆ.